ವಿಷಯವೇನೆಂದ್ರೆ, KSRTC ಇಡೀ ರಾಜ್ಯ 31ನೇ ತಾರೀಕು 31-12-2024ರಂದು ಬಂದ್ ಆಚರಣೆ ಮಾಡಲಾಗಿದೆ. ಏಕೆಂದರೆ ನಮ್ಮದು ಸುಮಾರು 38 ತಿಂಗಳ ಬಾಕಿ ಅರಿಯರ್ಸ್ ಬಾಕಿ ಬರಬೇಕು, 12 ತಿಂಗಳ ಕೈಗಾರಿಕಾ ಒಪ್ಪಂದ ಆಗಬೇಕಾಗಿತ್ತು, ಇನ್ನೂವರೆಗೆ ಆಗಿಲ್ಲ. ಅದರ ಸಲುವಾಗಿ ನಾವು ಬಂದ್ ಆಚರಣೆ ಮಾಡಿದ್ವಿ. ಬಂದ್ ಅಂದ್ರೆ ಇದರಲ್ಲಿ ನಮ್ಮ ಜಂಟಿ ಹೋರಾಟ ಸಮಿತಿಯವರಿದ್ದಾರೆ. ಜಂಟಿ ಹೋರಾಟ ಸಮಿತಿಯಲ್ಲಿ KSRTC staff and workers federation, ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಮಹಾಮಂಡಳ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಫೆಡರೇಷನ್ CITU, Karnataka ರಾಜ್ಯ KRS ಸಂಸ್ಥೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿ ಮತ್ತು ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಂಘ ಮತ್ತು BMS ಸಂಘ, ಇವೆಲ್ಲ ಕೂಡಿ 31ಕ್ಕೆ ಮುಷ್ಕರಕ್ಕೆ ಇದ್ದೀವಿ ನಾವು. ಅದಕ್ಕಿಂತ ಮೊದಲು ನಾವು ಮನವಿ ಮಾಡ್ಕೋತೀವಿ ಮುಖ್ಯಮಂತ್ರಿಯವರಿಗೆ ಮತ್ತು ರಾಮಲಿಂಗ ರೆಡ್ಡಿ ಸಾಹೇಬರಿಗೆ. ಏನು ಮನವಿ ಮಾಡ್ಕೋತೀವಿ ಅಂದ್ರೆ, ಅವರು ನಮಗೆ ಕರೆದು ಮಾತುಕತೆ ಮಾಡಿ ಈ ಕೈಗಾರಿಕಾ ಒಪ್ಪಂದ ಮತ್ತು 38 ತಿಂಗಳದ ಬಾಕಿ ಹಣ ಮತ್ತು ನಿವೃತ್ತಿ ಆದವರ ಬಾಕಿ ಹಣ ಕೊಟ್ಟು ಮಾತುಕತೆ ಮಾಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ಲಿಕ್ಕತ್ತೀವಿ. ಅವ್ರಿಗೆ ಕರೆದು ಮಾತುಕತೆ ಮಾಡಬೇಕು. ಸುಮ್ಮನೆ ಈ ಶಕ್ತಿ ಯೋಜನೆ ಮಾಡ್ಯಾರ, ಶಕ್ತಿ ಯೋಜನೆ ಸರ್ಕಾರಕ್ಕೆ ಫೈದಾ ಅನ್ನೋದು KSRTC ಅವರೆಲ್ಲ ಅದಕ್ಕೆ ತುಂಬ ಸಹಕಾರ ಮಾಡಿ ಸರ್ಕಾರದವ್ರಿಗೆ ಶಕ್ತಿ ಯೋಜನೆ ಜೊತೆಯಲ್ಲಿ ನಮ್ಮ ಬರುವ ದುಡ್ಡು ಇನ್ನೂವರೆಗೆ ಬಂದಿಲ್ಲ, ಆ ದುಡ್ಡು ಕೂಡ ಬರಬೇಕು. ಇದರ ಪರವಾಗಿ ನಮ್ಮ MN Nadaf.
ಕೇಂದ್ರ ಬಸ್ ನಿಲ್ದಾಣ ವಿಜಯಪುರ. ಪತ್ರಿಕಾಗೋಷ್ಠಿಗಾಗಿ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ವೇತನ ಪರಿಷ್ಕರಣೆ ಮತ್ತಿತರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ದಿನಾಂಕ 31-12-2024 ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯು ದಿನಾಂಕ 25-1-2024ರಂದೇ ಸಾರಿಗೆ ನಿಗಮಗಳ ಸಮಸ್ತ ನೌಕರರ ಪರವಾಗಿ ಬೇಡಿಕೆಗಳ ಪಟ್ಟಿಯನ್ನು ಸಾರಿಗೆ ನಿಗಮಗಳ ಆಡಳಿತ ವರ್ಗ ಹಾಗೂ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿತ್ತು. ತದನಂತರ ಹಲವಾರು ಬಾರಿ ಆಡಳಿತ ವರ್ಗ ಮತ್ತು ಸಾರಿಗೆ ಸಚಿವರಿಗೆ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯ ಮಾಡಲಾಗಿದೆ. ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಹಲವಾರು ಪತ್ರಗಳನ್ನು ಬರೆಯಲಾಗಿದೆ. ಆದರೂ ಈವರೆಗೆ ಸರ್ಕಾರದಿಂದಾಗಲಿ ಅಥವಾ ಸಾರಿಗೆ ನಿಗಮಗಳ ಆಡಳಿತ ವರ್ಗದಿಂದಾಗಲಿ ಯಾವುದೇ ಸ್ಪಂದನೆ ಇರುವುದಿಲ್ಲ.
ಕಾರ್ಮಿಕರಿಗೆ ಅತಿ ನಿರಾಶೆ ತಂದಿದೆ. ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳಿಂದ ಪ್ರತಿದಿನ ಸುಮಾರು 1 ಕೋಟಿಗೂ ಹೆಚ್ಚಿನ ಸಂಖ್ಯೆಯ ಜನರನ್ನು ರಾಜ್ಯದಿಂದ ಮೂಲೆ ಮೂಲೆಗೆ ತಲುಪಿಸುವ ಮೂಲಕ ಹಾಗೂ ಶಕ್ತಿ ಯೋಜನೆ ಮೂಲಕ ತಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿರುವ ನಾಲ್ಕು ಸಾರಿಗೆ ನಿಗಮಗಳ 1 ಲಕ್ಷಕ್ಕೂ ಅಧಿಕ ಸಂಖ್ಯೆಯ ನೌಕರರ ಬೇಡಿಕೆಗಳ ಬಗ್ಗೆ ತಮ್ಮ ಸರ್ಕಾರ ನಿರ್ಲಕ್ಷ್ಯ ಧೋರಣೆ ತಳೆದಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ರಾಜ್ಯ ಸರ್ಕಾರದ ಗಮನ ಸೆಳೆಯಲು ಸಾರಿಗೆ ನೌಕರರ ಪರವಾಗಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯು ದಿನಾಂಕ 13-8-2024ರಂದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಸಮಾವೇಶ, ದಿನಾಂಕ 27-8-2024ರಂದು ಕಲಬುರಗಿ ನಗರದಲ್ಲಿ KSRTC ನಿಗಮ ಮಟ್ಟದ ಸಮಾವೇಶ ಹಾಗೂ ದಿನಾಂಕ 28-8-2024ರಂದು ಹುಬ್ಬಳ್ಳಿಯಲ್ಲಿ NWKSRTC ನಿಗಮದ ರಾಜ್ಯ ಮಟ್ಟದ ಸಮಾವೇಶ ಮೂಲಕ ಶಾಂತಿಯುತವಾಗಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಚಳುವಳಿಯ ಸಿದ್ಧತೆಯನ್ನು ನಡೆಸಿದೆ. ದಿನಾಂಕ 12-9-2024ರಂದು ಗುರುವಾರರಂದು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದ ಸಾವಿರಾರು ಕಾರ್ಯಕರ್ತರು ಒಂದು ದಿನದ ಶಾಂತಿಯುತ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು KSRTC ರವರ ಮೂಲಕ ತಮಗೆ ಮನವಿ ಸಲ್ಲಿಸಿ ಜಂಟಿ ಕ್ರಿಯಾ ಸಮಿತಿಯ ಜೊತೆಗೆ ಚರ್ಚಿಸಿ ಸಾರಿಗೆ ನೌಕರರ ನ್ಯಾಯಯುತವಾದ ಬೇಡಿಕೆಗಳನ್ನು ಇತ್ಯರ್ಥಪಡಿಸಲು ದಿನಾಂಕ 26-9-2024ರವರೆಗೆ ಕಾಲಾವಕಾಶ ನೀಡಲಾಗಿತ್ತು. ದಿನಾಂಕ 9-10-2024ರಂದು ರಾಜ್ಯದ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಸನ್ಮಾನ್ಯ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಆಡಳಿತ ವರ್ಗದವರು ಸ್ಪಷ್ಟವಾಗಿ ಪ್ರಯಾಣ ದರ ಪರಿಷ್ಕರಣೆಯಾಗದೆ ವೇತನ ಪರಿಷ್ಕರಣೆ ಕಷ್ಟ ಸಾಧ್ಯ ಎಂಬ ಸಂದೇಶವನ್ನು ಕೊಟ್ಟಿರುತ್ತಾರೆ.
ಸಾಕಷ್ಟು ತೊಂದರೆ. 16 8 ತಾಸಿನ ನೌಕರಿಗೆ 16 ತಾಸಿನ ನೌಕರಿ ಆಗ್ತೈತಿ ಅವರಿಗೆ. 16 ತಾಸಿನ ನೌಕರಿ ಮಾಡಿದ್ರು ಅವ್ರಿಗೆ ಪಗಾರ ಸರಿ ಸ್ಪಂದಿಸಲ್ರು ಅವರು. ಮತ್ತು ಇನ್ನು 31ಕ್ಕೆ 30ನೇ ತಾರೀಕಿಗೆ ಮಧ್ಯರಾತ್ರಿಯಿಂದ ಇದು ಸ್ಟ್ರೈಕ್ ಆಗ್ಬಿಡ್ತೈತಿ ಇದು. ಯಾಕಂದ್ರೆ ಈಗಾಗಲೇ ರೊಕ್ಕ ಸರ್ಕಾರಕ್ಕೆ ನಾವು ಒಂದು ಸಾಕಷ್ಟು ಸಲ ಅವ್ರಿಗೆ ಮನವಿ ಮಾಡ್ಕೊಂಡಿವಿ. ಎಷ್ಟೋ ಸಲ ನಾವು ಎಲ್ಲ ಇಡೀ ನಮ್ಮ ಎಷ್ಟೋ ಯೂನಿಯನ್ಗಳದ ಜಂಟಿಯಾಗಿ ಮೊನ್ನೆ 9ನೇ ತಾರೀಕಿಗೆ ಬೆಳಗಾವಿಗೆ ಹೋಗಿ ಅವರಿಗೆ ಏನಂಬುದೊಂದು 100 ಕೋಟಿ ಅವ್ರಿಗೆ ಪೇಮೆಂಟ್ ಮಾಡ್ತದ. ನಮ್ದು ಇದ್ರ 500 ಕೋಟಿ ಮಾಡಿದ್ರೆ ನಮ್ಮ ವರ್ಕರ್ಸ್ ಎಂಪ್ಲಾಯ್ದು ಅರಿಯರ್ಸ್ನು ಕ್ಲಿಯರ್ ಆಗ್ತೈತಿ ಮತ್ತು ಹೊಸ ಅಗ್ರಿಮೆಂಟ್ನು ಕ್ಲಿಯರ್ ಆಗಿಬಿಡ್ತೈತಿ. ಇಂಥ ಸರ್ಕಾರ ದಿಟ್ಟತನ ಅಗ್ರಿಮೆಂಟ್ ಮತ್ತು ಅರಿಯರ್ಸ್ ಸಂಬಂಧ ಈಗಾಗಲೇ ಹೋರಾಟ ಮಾಡ್ಕೋತ ಬಂದೀವಿ. ಈ ಸರ್ಕಾರ ನಮ್ಗೆ ಯಾಕೋ ಸ್ಪಂದಿಸಲಾಗ್ಯದ ಇದು. ಈ ಸರ್ಕಾರ ಇಂಥ ಸರ್ಕಾರ ಬಂದದ ಶ್ರೀ ಈ ನಮ್ಮ ಎಲ್ಲ ಪ್ರೆಸ್ ಮೀಟ್ ಎಲ್ಲರಿಗೆ ನನ್ನ ನಮಸ್ಕಾರ.
ಅನ್ನೋ ಉದ್ದೇಶದಿಂದ ಕೂಡಿದೆವು. ಇದು ಯಾವತ್ತಿಗೂ ಫೇಲ್ ಆಗುವುದಿಲ್ಲ, ಸಕ್ಸಸ್ ಆಗುತ್ತಂತ ಹೇಳ್ತಾ ಇಲ್ಲಿವರೆಗೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ತಮಗೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೀನಿ.
ನಮ್ಮ INTUC ಅಧ್ಯಕ್ಷ ಮಾತಾಡ್ತಾರೆ ಮೀಸಲು.
31-12-2024ಕ್ಕೆ ಹೋರಾಟ ಮತ್ತು ಏನು ನಾವು ಮಾಡಬೇಕು ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಈ ಕೂಡಲೇ ಈ ಮಂಡತನವನ್ನು ಬಿಡಬೇಕು. ರಾಜ್ಯದ ಏನು ಸಾರಿಗೆ ಸಚಿವರಿದ್ದಾರೆ ಮತ್ತು ಮುಖ್ಯಮಂತ್ರಿಗಳ ಈ ಮಂಡತನವನ್ನು ಬಿಟ್ಟು ಕಾರ್ಮಿಕರ ಸಂಘಟನೆಗಳ ಮುಖಂಡರ ಜೊತೆ ಅದೇ ಥರನಾಗಿ ನಾವು ಅವರಿಗೆ ಬಾಯಿ ಬೆಂಬಲ ಮತ್ತು ಬೆಂಬಲವನ್ನು ಸಂಪೂರ್ಣವಾಗಿ ಕೊಡ್ತೇವೆ ಅಂತೇಳಿ 30,000 ಕಾರ್ಮಿಕರ ಹಿತದೃಷ್ಟಿಯಿಂದ ಒಂದು ಕಾರ್ಮಿಕರಿಗೆ ಒಳ್ಳೆಯದಾಗುವ ಅಭಾವ ಭಾವನೆಯಿಂದ ಇವತ್ತು ಜಂಟಿ ಕ್ರಿಯಾ ಸಮಿತಿಯವರು ಭಾರತೀಯ ಮಜ್ದೂರ್.